ಇವಾಗ ಶುರು ಆಯ್ತು, ಎಲ್ಲೆಲ್ಲೂ ಫಾಗಿ ಫಾಗಿ. ಓ chikkamagalur ಓ ಚಿಕ್ಕ ಮಲ್ಲಿಗೆ, ಸಕ್ಕರೆಯ ಮಾತು ಒಂದೇಳೆ ಮೆಲ್ಲಗೆ. ಏನು ವಾಯು ಬೀತ್ರಿ, ಏನು ವಾಯು ಬೀತ್ರಿ, ವಾ ವಾ ವಾ. ಈಗಿರ್ತನ ಒಂದು ಸ್ವಲ್ಪ ಚಳಿ ಶುರು ಆಯ್ತು ನೋಡ್ರಿ. ನಡೀರಿ ನಡೀರಿ ನಡೀರಿ. ಹೂ ಯಪ್ಪ, ಹಿಂಗೆ ನಿಲ್ಲುತ್ತಡ ಇಲ್ಲ, ಹಿಂಗೆ ಗಾಡಿ ಚಾಲು ಮಾಡ್ತಾರ್ರಿ. ಕೆಳಗಿನ ಒಂದ್ ಜರ ಆರಲ್ರಿ ಅನ್ನಾಕತ್ತೀನಿ, ಮತ್ತು ಏನು ಆರೂಕ ಕೊಡುವಾರ ಅವ್ರ. ಯಾವಾಗ ಬಂದು home stay ಅನ್ನತ್ತೀನಿ ನಾ ರೀ. ಬಟ್ ಇವಾಗ ಏನು ಸಿಗೋದೈತಲ್ರಿ ವಿವಾ, ಏ ಹೇ ಹೇ ಅದೇನು ಹೇಳಕ್ಕೆ ಬರೋದಲ್ರಿ ನೋಡ್ರಿಲ್ಲಿ. ಅಯ್ಯಯ್ಯೋ, ವಾ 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 ವಾ. ನಾ ಈ ಕಡೆ ಯಾವಾಗ ಬಂದಿಲ್ಲ ಬಿಡ್ರಿ, chikkamagalurಗೆ ಯಾವಾಗ ಬಂದಿಲ್ಲ. ಉಳ್ದು ಎಲ್ಲ ಪ್ಲೇಸ್ ಎಂಜಾಯ್ ಮಾಡ್ಯಾನು. ಬಟ್ ಆರಾರ ಅದು ಯಾರೋ ಒಬ್ರು ಹೇಳ್ಯಾರ್ರಿ, ಹೋಗೋ ಪ್ಲೇಸ್ಗಿಂತ ನಾವು ಹೋಗೋ ಹಾದಿ ಏನಿರ್ತೈತಲ್ರಿ ಅದ್ರ ಮಜಾನ ಬೇರೆ ಐತ್ರಿ. ಏನೇ ರೀ, ಮಜಾನ ಬೇರೆ ಐತಿ. ಪೆಟ್ರೋಲ್ ಮುಗ್ದಿದ್ರೆ ಇಲ್ಲಿ ಹಾಕೊಂಡು ಹೋಗ್ರಿ, ಮುಂದೆ ಸಿಗ್ತೈತೋ ಇಲ್ಲೋ ಯಾರಿಗೆ ಗೊತ್ತು. ಯಾಕೋ ಸ್ವಲ್ಪ ಹೆದರಿಕೆ ಇರಲಿ, ಅಡ್ಜಸ್ಟ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊತ ಹೋಗ್ಬಿಡೋಣಪ್ಪ. ಯಾರಿಗೆ ಬೇಕು, ಆರಾಮ್ ಬಂದೀವು, ಎಂಜಾಯ್ ಮಾಡೋಣ ಹೋಗೋಣ ಅಂತ. ಸೊ ಇನ್ನೂ ಒಳಗಡೆ ಹೋಗಕ್ಕೇನೋ ಪಾಸ್ ಎಲ್ಲ ಇರ್ಬೋದು, ಗೊತ್ತಿಲ್ಲ. ಧೂಮಪಾನ ಹಾಗೂ ಮದ್ಯಪಾನ ನಿಷೇಧಿಸಲಾಗಿದೆ. ತನಿಖಾ ರಾಣಿ ಕೈಮರ. ನಿಮ್ಮ ಪ್ರಯಾಣ ಸುಖಕರವಾಗಿರಲಿ. ಅಯ್ಯಪ್ಪ, ಸಾಕೈತೆ. ಕೆಳಗೆ ಅಂಡಾನುಗಳು ಇದಾವೋ ಇಲ್ಲೋ ಗೊತ್ತಾಗವತ್ತು. ಅಯ್ಯಪ್ಪ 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 ಅಯ್ಯಪ್ಪ. ಓಹೋ ಹೋ ಹೋ, ಹೇಗೆ ಚೀಸ್ ಗಯಾ ಹೇಗೆ ಹೈ ಇದಾವ ಇದಾವ. ಖರೆ ಭಾಳ ಕುದ್ದವ್ರಿ, ಬಿಸಿ ಬಿಸಿ ನೀರ್ನ್ಯಾಗ ಕುದ್ದಂಗೆ ಆಗ್ಯಾವ. ಅಯ್ಯಯ್ಯೋ.
ಏ ಆಹಾ ಲಾ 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 ಲಾ. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಡಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಊರೊಂದು ಏತಕ್ಕೆ ಬೇಕು, ಮನೆಯೊಂದು ಏಕಿರಬೇಕು. ಎಲ್ಲಿರಲಿ ನಮ್ಮ ಊರದೇ, ನಮಗಿಲ್ಲಿ ಯಾರ ಹಂಗಿದೆ, ಬಾಳೋಣ ಹಾಯಾಗಿ ಹೀಗೆ. ನೀ ಹೃದಯ ಕದೆಯುವ ಕಳ್ಳ, ಅನ್ಯಾಯ ಒದೆಯುವ ಕುಳ್ಳ. ಏ ಆ ಆ ಕಡೆ ಸ್ವರ್ಗ ಕಾಣಕತ್ತೈತಪ್ಪು, ಎಲ್ಲಿ ಬಂದುವಪ್ಪು ನಾವು? ಏ ಏ ಏ ಬರ್ಬೇಡ ಬರ್ಬೇಡ, ನೀ ಮತ್ ಬಂದೆ ಅಂದ್ರೆ ನನ್ನ ಸ್ವರ್ಗಕ್ಕೆ ಹೋದೈತಿ, ವೈಕುಂಠ ಸಮಾರಾಧನೆಗೆ ಓದ್ ಬಿಡ್ತೀನಿ ನನ್ನ. ಅದೆಲ್ಲ ಬೇಡಪ್ಪ ನಮಗ, ನಾವು ಎಂಜಾಯ್ ಮಾಡಕ್ ಬಂದೇವಿ, ಎಂಜಾಯ್ ಮಾಡೋಣ. ಎಷ್ಟು ಕಿಲೋಮೀಟರ್ ಬಂದೇವ್ ನಾವು ಅಂದಾಜು?
ನಾಲ್ಕುನೂರ ಹುಕ್ಕೇರಿಯಿಂದ ಕರೆಕ್ಟ ನಮ್ಮ ಮನೆಯಿಂದ ಹೇಳ್ತಾನ ನೋಡಿ, ನಾಲ್ಕುನೂರ ಅರವತ್ತು.
ನಾಲ್ಕುನೂರ ಅರವತ್ತು.
ನಿಂದು ಸೇಮಲ್ಲ ಸಂಕೇಶ್ವರ.
ಹೌದ್ರಿ? ಏ ಅಂದ್ರೆ ನಾನು ಭಾಳ ಕೆಟ್ಬಿಡ್ರಿ. ನಾಲ್ಕುನೂರ ಅರವತ್ತು ಕಿಲೋಮೀಟ್ರ್ ಗಾಡಿ ಹೊಡ್ಯಾಕಿತ್ತು ಅಂದ್ರೆ ಮತ್ತೆ ಪ್ರೋ ರೈಡರ್ ಆದಿಲ್ಲ ನಾನು.
ಲೇ ಲೇ ಹೋಗ್ಬೇಕ.
ಲೇ ಹೋಗೋೈತ್ರಿ, ಅದು ಒಂದು ಕನ್ಸ. ನಾವು ಅಂದ್ಕೋತ ಬರತ್ತೀವಿ ಇಲ್ಲಿ. ಅಯ್ಯಪ್ಪ, ಈ ಕಡೆ ಆ ಕಡೆ ನೋಡ್ರ, ಫಸ್ಟ್ ಟೈಮ್ ಇಂಥ ಘಾಟ್ ಒಳಗೆ ಗಾಡಿ ಹೊಡಿಯೋದ್ನ. ಅಯ್ಯೋ ನಿಲ್ಲಪ್ಪ, ನಾನು ಹೊಸಾಗಿದ್ದೇನು, ಗಾಡಿನೂ ಹೊಸದೈತಿ, ನಾನು ಸಾವಕಾಶ ಹೋಗ್ತೇನೆ, ನೀವು ಸಾವಕಾಶ ಬರ್ರಿ. ರ್ಯಾಂಡಿ ಬಾಯ್ ಫಾಗಿ ಫಾಗಿ ನೋಡು ನೋಡು, ಮನ್ಯಾಗ ಕುತ್ಕೊಂಡು ನೋಡಿ ನಾ ತೋರಿಸ್ತೇನೆ. ಸರಿ, ಅವಾಗ ಫೋನ್ಪೇ ಮಾಡ್ತಿರ್ಬಾ, ನಾ ಯಾವಾಗ ಬಿಡ್ತೇನೆ ಅವಾಗ ಅಟ್ಟ ಸಾಕು. ಕೇಳಿ ಬಿಡು ಮಾರಾಯ, ಜಿಪ್ಲೈನ್ ಕಲ್ಲ ಹೋಗಿದ್ದಾನೆ ನೋಡಿ. ಅದು ನಿತ್ತು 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 ಸಾಕಾಯ್ತು ರೀ. ಇವನ್ ನಿತ್ತ ಅದೊಂದು ಕೇಳಿ ಯಪ್ಪ ಯಪ್ಪ ನೋಡ್ರಿ ಬೇಕಾರೆ ಹೆಂಗನದಾವ. ನಾವು ನೀವಂದ ಇರಲಿ, ನಮ್ಮ ಇಲ್ಲೇ ಐತಂತ, ಆದ್ರೂ ರೂಮ್ ಇಲ್ಲೇ ಐತಂತ, home stay ಇಲ್ಲೇ ಮಾಡ್ಯಾರಂತ. ಬಟ್ ಹೋಮ್ ಸ್ಟೇಗೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಯಾವ್ದಾರು ಒಂದು ಪ್ಲೇಸ್ ನೋಡ್ಕೊಂಬರೋಣ ಅನ್ನಕತ್ತಾರು. ಹಾಗಾಗಿ ನಾವು ಅರೇ ಮೊಬೈಲ್ ಹಾಂ ನಾವು ಒಂದು ಪ್ಲೇಸ್ ನೋಡ್ಕೊಂಬರ್. ಗಾಡಿ ಒಗಿತಿದ್ದೀನಿ ರೀ ಒಗಿತಿದ್ದೀನಿ ರೀ ಅಪ್ಪ. ಅರರರರರರ ಯಪ್ಪ, ಕಾಲು ಭಾಳ ಕೆಟ್ಟ ಹಿಡ್ದೈತ್ರಿ, ಜೀವ ಹೋದಂಗೆ ಆಯ್ತು ಒಮ್ಮೆ. ಅವನು ಒಮ್ಮೆ ಮೈ ಮ್ಯಾಗ ಗಾಡಿ ಬಿದ್ದಂಗೆ ಆಗಿತ್ತು. ಏ ಇದೇನು ಹಗರ್ ಕೆಲಸ ಅಲ್ ಬಿಡ್ರಿ, ಭಾಳ ವಜ್ಜೆ ಕೆಲಸ ಐತಿ. ಇವ್ರೇನು ರೌ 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 ಹೊಡ್ಯಾತಾರ ಕರೆ, ನಮ್ಗೇನು ಆಗೋ ಕೆಲಸ ಅಲ್ಲಿದು. ನಾ ಬರ್ತೇನೆ ಹೋಗ್ರಪ್ಪ ನೀವ. ಹ್ಞೂ ಏನು ಮಳಿ ಬೇರೆ ಬರಾಕೈತು, ಏನಿದ ಅರರರ ನಂಬರ್ ಏನಾತ್ರಿ? ಓಹೋ, ಹಕ್ಕಿ ಹೋಗ್ಯದಾರ ಹೋಗಿ.
ಹಿಂಗಾಗ್ತಾವ ನೋಡ್ರಿ ಗಡ್ಬಡಿ, ಅದಕ್ಕೆ ಮಾಡಬೇಡ್ರಿ. ನನ್ನ ಸಾವಕಾಶ ಬರ್ತೇನೆ ರೂಪಾಯಿ ಇರ್ತಾವಲ್ಲ ನೋಡಿ, ಮತ್ತೆ ನಮ್ಮದು ಚಡ್ಡಿ ಗಾಬರಾಶತ್ತು, ಚಡ್ಡಿ ಗಾ ಎಲ್ಲಾನ ಗಾಬರಾಶ್ ಐತಿ ನಮ್ಮದ. ಅಯ್ಯೋ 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 ನಂಬರ್ ನೋಡ್ರಿ ಇದ ಅಟ್ ಆದದಕ್ಕ. ಏ ಹೇ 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 ಇದೇನು ಕೆಲಸ ಅಲ್ಲಿ ಸಂಜೆಗೆ ಆಗು. ಏ ಬಾಬಾ ಹಿಂಗೆಲ್ಲಿ ಬರಾತಿ, ಅಲ್ಲಿ ಏನಿಲ್ಲ, accident ಆಗೈತೆ ಅವ್ರು ಹಂಗ ನಿಲ್ಲವ್ರ. ಅರರರರ ಬಟ್ ಇದನ್ನೆಲ್ಲ ಒಂದು ಪಾಠ, ಮತ್ತು ಇದೇನು ರೂಟ, ಮತ್ತು ಇದೇನು ನೋಟ, ಯಪ್ಪ ಜನ್ನತ್ ಐತ್ರಿ ಜನ್ನತ್. ಯಾಕಂದ್ರೆ ಕೈ ನೋಡಂದ್ರೆ ನಂಗೆ ಆಗೋದಿಲ್ಲ, ಏನು ಮಾಡ್ತೀರಿ ಅಪ್ಪ. ಕರೆ ಜಾಲಿ ಜಾಲಿ ಎಲ್ಲ ಜಾಲಿ ಐತಿಲ್ಲಿ. ಹೊನ್ನಮ್ಮ ದೇವಿ ಫಾಲ್ಸ್ ಯಾವಾಗ ಯಾವಾಗ್ರೆ ಒಂದು ಸ್ವಲ್ಪ ವಿಡಿಯೋಗಳ್ದಾಗ ನೋಡಿರ್ತೇವೆ ನೋಡ್ರಿ. ಇದು ಹೊನ್ನಮ್ಮ ದೇವಿ ಫಾಲ್ಸ್ ನೋಡ್ರಿ. ಹ್ಮ್ ಹ್ಮ್ ಮಳಿ ಬೇರೆ ಸಣ್ಣಂಗ ಚಾಲು ಆಗಿಬಿಟ್ಟೈತಿ. ವ್ಯೂ ಪಾಯಿಂಟ್ ನೋಡೋಕು ನಾವು ನಿಂತಿದ್ದೀವಿ. ವ್ಯೂ ಪಾಯಿಂಟ್ಕ್ಕಿಂತನೂ ವಿ ವ್ಯೂ ನೋಡೋಕೆ ಬರ್ತಾರಲ್ಲ ಅವ್ರು ಭಾರಿ ಇದಾರ. ಯಾರಿಗಾದ್ರೂ ತಪ್ಪು ತಿಳ್ಕೊಂಡಿದ್ರ ನನ್ನನ್ನ ಕ್ಷಮಿಸಿ. ಅರೆ ಬಿಡು, ಚಲ್ತೆ ಜಾನಿಕ. ಓಹೋ, ಎಲ್ಲ ನಾವು ಬಂದದ್ದು ಹಾರಿ ಕಾಣ್ತೈತೆ. ಓಕೆ ಓಕೆ, ಆಮೇಲೆ ಬರೋಣ. ಸರ್ ವ್ಯೂ ಪಾಯಿಂಟ್ ಹೆಸರೇನ್ರಿ?
ಹೆಸರು ಗೊತ್ತಿಲ್ಲ.
ಹೆಸರು ಗೊತ್ತಿಲ್ದಿರೋ ವ್ಯೂ ಪಾಯಿಂಟ್ ಇದು. ಕರೆ ಏನು ನೋಡ್ರಲ್ಲ, ಹೆಂಗೆ ಫಾಗಿ ಫಾಗಿ ಎಲ್ಲ ಹೊಂಟೈತಿ.
ಹಾಂ ರೀ. ಹಾಂ, ಐಸ್ಬರ್ಗ್ ರೀ.
ಒಮ್ಮೆ ಎಷ್ಟು ಬಂತು ನೋಡ್ರಿ ಅದು.
ಇದು ಹೊರಗೆ ಐಸ್ಬರ್ಗ್ ಹಾಕ್ರಿ. ಇಲ್ಲ, ಎರಡು ರೂಮ್ದಾಗ ರೀ. ಆ ಎರಡೂ ಹಾಕೋದ್ರಿ.
ಅಯ್ಯೋ.
ಎಲ್ಲಿ ನಿಲ್ಸಿಲ್ಲ ನಾವು.
ಯಾವ್ದು ರೀ? ಹಾಲ್ದಾಗಿಂದ ಒಳಗೆ.
Ladies and gentlemen, boys and girls, plan successfully unsuccessful. So ಅಲ್ಲಿ ದತ್ತಾತ್ರೇಯ ಪೀಠಕ್ಕೆ ಹೋಗೋದಿತ್ತು, ಬಟ್ ಇವರೆಲ್ಲ ಬೇಡ ಅಂದರು. ಯಾಕಂದ್ರೆ ಇವಾಗ ಹೋದ್ರೂ ಅದು ಆರು ಗಂಟೆಗೆ ಕ್ಲೋಸ್ ಆಗ್ತೈತಿ ಅಂತ, ಮತ್ತು ಫುಲ್ ಫಾಗೇ ಆಗಕತ್ತೈತಿ, ಆಮೇಲೆ ಬರುವಾಗ ತೊಂದರೆ ಆಗ್ತೈತಿ, ಹಾಗಾಗಿ ಬೇಡ ರೂಮಿಗೆ ಹೋಗೋಣ ಅಂತ ಹೇಳ್ಯಾರು. ಆ ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು. ದತ್ತಾತ್ರೇಯ ಪೀಠ, ಇನಾಮ್ ದತ್ತಾತ್ರೇಯ ಪೀಠ ಕ್ಯಾನ್ಸಲ್ ಆಯಿತು. ಸೊ ಮುಂದೆ ಹೋಮ್ ಸ್ಟೇಗೆ ಹೊಂಟೇವಿ. ಹೋಮ್ ಸ್ಟೇಗೆ ಹೋಗಿ ಆಮೇಲೆ ನೋಡ್ಬೇಕು ಏನಾಗ್ತೈತಿ ಅಂತೇಳಿ. ಸೊ ನಾವೆಲ್ಲ ಹಿಂಗೆ ನೋಡ್ರಿ ಲೈನ್ ಹಚ್ಚಿ ನಿಂತಿದ್ದಾರೆ. ಬೈಕರ್ಸ್ ಭಾಳ ಭಾರಿ ಇರ್ತಾರೆ ರೀ ಇವರ. ಎಲ್ಲರೂ ನೋಡ್ರಿ ಹೆಂಗೆ ಲೈನ್ ಹಚ್ಚಿ ನಿಂತಿದ್ದಾರೆ. ಇದಕ್ಕಂತಾರೆ ನೋಡ್ರಿ ಅವು ನಮ್ಮ ಕನ್ನಡ ಶಾಲೆಯೊಳಗೆ ನಂಬರ್ ಹಚ್ಚಿ ನಿಲ್ತಿದ್ದವಲ್ಲ ಡೀಸೆಂಟ್ ಬಾಯ್ಸ್, ಹಂಗೆ ನಿಂತಿದ್ದೇವೆ ನೋಡ್ರಿ. ಸೊ ಮುಂತ ಮುಂದೆ ಹೋಗಿ home stay ಒಳಗೆ ಸಿಗೋಣ ಅಂತ. ಕನಸಿನ ಕಡೆ ನಮ್ಮ ಆಫ್ ರೋಡ್ ಪಯಣ ನನಸು ಮಾಡ್ಕೊಳಕ್, ಕನಸಿನ್ಯಾಗ ನಿಂತ ಒಂದಿನ ಸ್ಟೇ ಮಾಡಿ ನನಸು ಮಾಡ್ಕೊಳ್ಳೋದೈತಿ. ಅದಕ್ಕೋಸ್ಕರ ನಾವು ಈ ರೀತಿ ಹೊಂಟಿದ್ದೇವೆ. ಅಂದ್ರೆ ಆ home stay ಹೆಸರ ಕನಸು ಅಂತ ಐತಿ. ಬಟ್ ಅಲ್ಲಿ ಹೋಗ್ಬೇಕಾದ್ರೆ ವಾವ್, ರೀ ಮತ್ತೆ ಮ್ಯಾಲೆ ಐತಿ. ಇಲ್ಲೇ ನೋಡ್ರಿ ಕನಸು ಕಾಫಿ ನಾಡು home stay. ಮೇಲೆ ಮೇಲೆ ಮೇಲೆ, ಆಹಾ, ಮೇಲೆ ಬಂದು ಮೇಲೆ, ಓಹ್ ಓಹ್ ಓಹ್, ವಾವ್. ಇವತ್ತಿನ ದಿನ ನಮ್ಮದು ಇಲ್ಲಿ ಇಲ್ಲಿ ಇಲ್ಲಿ, ಅದು ಇಲ್ಲಿ. ಓ thank you thank you Kanasu coffee Nadu, thank you, super. ಅರೇ ರೇ ರೇ ರೂಮ್ ಹೆಂಗಿದಾವ ನೋಡ್ರಿ, ಸೂಪರ್. ಆ ಅನೂಪ್ ಹೆಂಗೈತ್ರಿ ಕನಸು? ಹಾ,
ಮಾಡ್ತಾರ ನಾವು ಲಾಸ್ಟಿಗೆ ಮತ್ತ ನಾ ಹೇಳಿದಿಲ್ರಿ ನಿಮಗ್, ನಮ್ ಟೈಮ್ ಬೇಕಟ್ಟ, ನೀವು ಖುಷಿಯಾಗಿರ್ತೀರ ನಾಕಂತ.
ಇದು ಕನಸಿನ ರೂಮುಗಳು. ಸೂಪರ್ ಐತ್ರಿ ರೂಮ್ ಅಂತ. ಎಲ್ಲ ಫ್ರೆಂಡ್ಸಿಗೆ ಒಂದ ಕೊಟ್ಬಿಟ್ಟಾರ ಅವ್ರು.
ಅನ್ಲಿಮಿಟೆಡ್ ಫುಡ್, ಅನ್ಲಿಮಿಟೆಡ್ ಚಿಕನ್, unlimited snacks, ನಾವ್ ಎಲ್ಲ ನಾಯಿಗೆ ಹಾಕಾಕತ್ವಿ ಇಲ್ಲೇ ಬಾಜು ಬಾಜು.
ಏನು ಮಾಡ್ಕೋತೀರಿ ಮಾಡ್ಕೋರಿ ಇದ್ರೊಳಗೆ ಅಂತ ಹೇಳ್ಬಿಟ್ಟಾರ. ಅಲ್ಲೂ ನೀನೇ, ನಿಂತಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಸಖಿ.
दो डिवर, दो दो डिवर, दो बडवाइजर, एक विस्की, एक भैया।
ಮೈದುಂಬಿ. ಧ್ವನಿಯಾದೆ ಸಿಹಿ ಕಹಿ ಏನಾದರೂ ಪ್ರತಿ ಕ್ಷಣ.